ನಮಸ್ಕಾರ. ಇವತ್ತು ನಿಮ್ಮನ್ನು ಒಂದು ವಿಶೇಷವಾದ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ. ಇದು ಹುಬ್ಬಳ್ಳಿಯಿಂದ ಒನ್ ಅವರ್ ಜರ್ನಿ ಮಾಡಿದರೆ ಸಾಕು, ಅಲ್ಲಿ ನಿಮಗೆ ಈ ಒಂದು ವಿಶೇಷವಾದ ಜಾಗ ಸಿಕ್ಕಿಬಿಡುತ್ತೆ. ಇದನ್ನು ಬಿಂಕದ ಕಟ್ಟೆ ಅಂತ ಹೇಳ್ತಾರೆ. ಬಿಂಕದ ಕಟ್ಟೆ Zoo. ಈ ಝೂನಲ್ಲಿ ಎಲ್ಲವೂ ವಿಶೇಷವಾಗಿರುವಂಥದ್ದು, ಜೀವಂತ ಪ್ರಾಣಿಗಳಿರುವಂಥದ್ದು ಈ ಝೂನ ವಿಶೇಷ. ಯಾಕಂದರೆ ಈಗಿನ ದಿನಮಾನಗಳಲ್ಲಿ ಜೀವಂತ ಪ್ರಾಣಿಗಳನ್ನು ನೋಡೋದು ತುಂಬ ಅಪರೂಪ. ಅದನ್ನು ಡಿಸ್ಕವರಿ ಚಾನಲಲ್ಲಿ ನೋಡೋದೇ ಹೆಚ್ಚು. ಹಾಗಾಗಿ ಈ ಒಂದು ಜಾಗ ತುಂಬ ವಿಶೇಷವಾಗಿ ಎಲ್ಲರಿಗೂ ಕಾಣಿಸುತ್ತೆ. ಈ ಒಂದು ವಿಶೇಷವಾದ ಝೂನ ಒಳಗಡೆ ಪ್ರವೇಶ ಮಾಡಲಿಕ್ಕೆ ಒಂದಷ್ಟು ಫೀಸ್ ಇದೆ. ಅದನ್ನು ಕೊಟ್ಟು ನಾವು ಒಳಗಡೆ ಹೋದರೆ ನಿಮ್ಮನ್ನು ಒಳಗೆ welcome ಮಾಡುವಂಥದ್ದು ಆಸ್ಟ್ರಿಚ್. ಆಸ್ಟ್ರಿಚ್ಗಳನ್ನು ನೋಡಿ ಸ್ವಲ್ಪ ಎಡಗಡೆ ಹೋದರೆ ಅಲ್ಲಿ ಬೇರೆ ಬೇರೆ ಪಕ್ಷಿಗಳು ನಿಮ್ಮನ್ನು ಸೆಳೆದು ಬಿಡುತ್ತೆ, ನಿಮ್ಮ ಗಮನವನ್ನು ತನ್ನತ್ತ ಕೇಂದ್ರೀಕರಿಸುವಂತೆ ಮಾಡುತ್ತೆ. ಅದೇ ರೀತಿ ಮುಂದೆ ಸಾಗಿದಾಗ ನಿಮಗೆ ಎಡಗಡೆ ಆಮೆಗಳು ಕಾಣುತ್ತೆ, ವಿಶೇಷವಾದ ಆಮೆಗಳು. ಈ ಆಮೆಗಳನ್ನು ನೋಡಿಕೊಂಡು ಮುಂದೆ ಹೋದಾಗೆ ನಿಮ್ಮನ್ನು ಒಂದು ಬೋರ್ಡ್ welcome ಮಾಡುತ್ತೆ. ನರಿಗಳು, ಜಿಂಕೆಗಳು, ಹಾಗೆಯೇ ಹೆಬ್ಬಾವುಗಳು, ಹುಲಿಗಳು, ಹೀಗೆ ಏನೆಲ್ಲ ಪ್ರಾಣಿಗಳಿದೆ ಅನ್ನುವಂಥದ್ದನ್ನು ದಿಕ್ಸೂಚಿ ಥರ ಅಲ್ಲಿರುವಂಥ ಬೋರ್ಡ್ಗಳು ನಿಮ್ಮನ್ನು welcome ಮಾಡ್ತಾನೆ ಹೋಗುತ್ತೆ. ಬಲಭಾಗದಲ್ಲಿ ನರಿಗಳಿದೆ, ಸಾಕಷ್ಟು ನರಿಗಳು. ಆ ನರಿಗಳನ್ನು ನೋಡ್ತಾ ನೋಡ್ತಾ ಮುಂದೆ ಹೋದ ಹಾಗೆ ನಿಮ್ಮನ್ನು ಜಿಂಕೆಗಳು ಸ್ವಾಗತ ಮಾಡುತ್ತೆ. ತುಂಬ ಓಪನ್ ಗ್ರೌಂಡ್ನಲ್ಲಿ ತುಂಬ ಜಿಂಕೆಗಳಿದೆ. ಆ ಜಿಂಕೆಗಳನ್ನು ನೋಡಿಕೊಂಡು ಅವಕ್ಕೆ ಹುಲ್ಲನ್ನು ಹಾಕಿ ಹಾಗೆ ಸಾಕ್ತಾ ಹೋದರೆ ಮುಂದೆ ಬೇರೆ ಬೇರೆ ಸಾರಂಗ, ಕೃಷ್ಣಮೃಗ ಎಲ್ಲವೂ ನಿಮ್ಮನ್ನು welcome ಮಾಡ್ತಾನೆ ಇರುತ್ತೆ ಅಂಥೇಳಿ ನೀವು ಭಾವಿಸ್ಬೋದು. ಅಷ್ಟು ಓಪನ್ ಗ್ರೌಂಡಲ್ಲಿ ಆರಾಮ್ಸೆ ಓಡಾಡ್ತಿರುತ್ತೆ. ಮುಂದೆ ಹೋದ ಹಾಗೆ ಕ್ರೊಕೊಡೈಲ್, ಹಾಗೆಯೇ ಸಿಂಹ, ಚೀತಾ, ಹುಲಿ ನಿಮ್ಮನ್ನು welcome ಮಾಡದೆ ಇರೋದೇ ಇಲ್ಲ. ಅಷ್ಟು ವಿಶೇಷವಾದ ಈ ಪ್ರಾಣಿಗಳು ಜೀವಂತವಾಗಿ ಆರಾಮ್ಸೆ ಅಲ್ಲಿ ಓಡಾಡೋದು ಈ ಒಂದು ಝೂದ ವಿಶೇಷ ಅಂತ ಹೇಳ್ಬೋದು. ಇದರ ನಡುವೆ ಬೇರೆ ಬೇರೆ ಉಡ, ಹಾಗೆಯೇ ಮೊಲ, ಹೆಬ್ಬಾವು ಇವು ಕೂಡ ಇಲ್ಲಿ ಮಕ್ಕಳನ್ನು ಸೆಳೆದು ಬಿಡುತ್ತೆ. ಇಷ್ಟು ವಿಶೇಷವಾದ ಒಂದು ಝೂನಲ್ಲಿ ಮಕ್ಕಳಿಗೆ ಆಡಲಿಕ್ಕೆ ಕೂಡ ಒಂದಷ್ಟು ಆಟಿಕೆಗಳಿದೆ. ಆ ಆಟಿಕೆಗಳನ್ನು ಆಡಿ ಒಂದಷ್ಟು ಓಪನ್ ಗ್ರೌಂಡಲ್ಲಿ ಕೂತು ಎಲ್ಲರೂ ಊಟ ಮಾಡಿ ಹೊರಗಡೆ ಬಂದರೆ ಎಡಗಡೆ ಕುದುರೆಗಳಿರುತ್ತೆ. ಚಿಕ್ಕವರಿಗೆ ಐವತ್ತು ರೂಪಾಯಿ, ದೊಡ್ಡವರಿಗೆ ನೂರು ರೂಪಾಯಿ. ನಿಮಗೆ ಒಂದು ಸವಾರಿಯನ್ನು ಕರ್ಕೊಂಡು ಹೋಗ್ತಾರೆ ಕುದುರೆಯವರು. ಕುದುರೆಯಲ್ಲಿ ಒಂದು ಸವಾರಿ ಮಾಡಿಕೊಂಡು ಅಂದಿನ ಒನ್ ಡೇ ಔಟಿಂಗನ್ನು ಇಲ್ಲಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಬೋದು ಅಂತ ಹೇಳ್ತಾ ನನ್ನ ಈ ಒಂದು ವಿಶೇಷವಾದ ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ದಕ್ಷಿಣ ಅಮೆರಿಕಾದಲ್ಲಿ ಒಂದೈತಿ.
ಕಲ್ತನ ಇರ್ತಾವು, ನೀರಾಗು ಇರ್ತಾವ ಅವು.
ಅಲ್ಲೇ ಹೇಳ್ಬೇಕು ಬರ್ತೈತಿಲ್ಲ. ತಡಿ ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು.
ಇಲ್ಲೇ ಬಾ, ಇಲ್ಲಿ ಮುಂದ್ ಬಾ.
ಬಾ ಇಲ್ಲೇ ಚೋಟು.
ಐದಾರು ಬಾಳ ಅದಾವು. ಬಾ ಇಲ್ಲಿ ಪುಟ್ಟ, ಇಲ್ಲ ನೋಡು, ಬಾ ನರಿ ನರಿ.
ಇಲ್ಲಿ ಬಾ, ಇಲ್ಲಿ.
ಬಾ.
ನೋಡು, ನಡಿ ನಡಿ. ಅಲ್ಲಿ ತೋರ್ಸರ್ ಹೋಗ.
ಏ ಬರಲ್ಲ, ಅದಕ್ಕೆ ಮಾತಾಡ ಸುಮ್ಮನೆ ನೋಡ್ತೈತೆ ಅಷ್ಟೇ.
ಬಾಯ್ ಐತಲ್ಲ.
ಅದು ಹಿಂದ್ ನೋಡು, ವೈಟ್ ಹೆಂಗ ಹೆಂಗ್ ಹಿಂಗ್ ಹಿಂಗ ವೈಟ್ ವೈಟ್ ಕಲರ್.
ಐತಿ ಬಾಯಿ, ಮಾತಾಡಲ್ಲ ಅದು, ನೋಡ್ತೈತೆ ಅಷ್ಟೇ, ನೋಡಲ್ಲಿ.
ಅದು ಹಿಂದೆ ವೈಟ್.
ಕಾಣಿಸಿದ್ವಾ?
ಎಲ್ಲಿ?
ಇಲ್ಲೇ ಇಲ್ಲೇ. ಏ ಹಗ್ರಕ ಬಾ, ಹಗ್ರಕ ಬಾ.
ಸುಖ ಸುಖ ಸುಖ.
ಇವನ್ ತಗೋ ಇಲ್ಲ.
ಅಲ್ಲಿ ಫುಲ್ ಕೋಡ್ ಇರೋ ಫುಲ್ ಕೋಡ್ ಇರೋದೈತ್ ನೋಡು.
ಏ ಇವನ್ ತಗೋ.
ಅಲ್ಲಿ ಕೋಡ್ ಇರೋದೈತ್ ನೋಡು.
ಏಯ್ ನೀರಾಟ ಆಡ್ಕೊಂತ ಹೇಳ ಮೇಲೆ. ಹಾ ಕೊಡೆ. ಅಲ್ಲಿ ನೋಡಲ್ಲ, ಎಷ್ಟಮ್ಮ ಮಲ್ಗ್ಯಾವ ಅಲ್ಲಿ. ಹ್ಮ್ ನಿಂದ್ರಿಲ್ಲ, ಇಲ್ಲೇ ನಿಂದ್ರ, ಕಾಣಿಸ್ತಾವ.
ಏ ಕೈ ತೆಗಿ.
ಹಾಕ್ ಹಾಕ್. ಹಲೋ.
ಇಲ್ಲ ಇಲ್ಲ, ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು, ನೀರ್ ಐತಲ್ಲಿ. ಒಂದ್ ನಿಮಿಷ ಇರು, ಬಾಯ್ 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 ಬಾಯ್. ಅಲ್ಲಿ ಕ ಇದಾಗ್ತದೆ ನಿನ್ ಶೂಸ್.
ತಡಿ.
ಏ ತೋ ಚೋಟು.
ಹಗರ್ಕ ಕಚಪ್ಪ ಚಕ್ಕರ.
ಹ್ಮ್ ಚೋಟ್.
ಹ್ಮ್ ಹ್ಮ್
ಇಲ್ಲಿ ಬಾ, ಇಲ್ಲಿ ಕಾಣಿಸ್ತಾವ.
ಏ, ಅಲ್ಲಿ ಏನದ ನೋಡ್ರಿ.
ಸೀತಾ ಐತಂತ. ಏನ್ ನೋಡಿಲ್ಲ, ಐತಂತ.
ಏ ಅದು.
ಏ ಇಲ್ಲ, ಫೋಟೋ ಹೊಡ್ಯಾಕ ಹೋದ್ರು ಫುಲ್ ಇಲ್ಲ.
ಸ್ಕ್ವಿರಲ್ಲ ಅಂದ್ರ.
ಅಳಿಲ್ಲ. ಎಲ್ಲ ಐತಂತ. ಏ ಇರ್ತಾವ ಅಳಿಲ್.
పాము అది. ఎట్లా నడుస్తుంది.
ಇದಕ್ಕೇನ್ ಹಾಕ್ತಾರ?
ಏ, ಕೇಳ್ಸಲ್ ಬಿಡ. ಕೇಳಿಸುದಿಲ್ಲ, ಕೇಳಿಸುದಿಲ್ಲ ಅದಕ್ಕ.
ಆರು ಲಕ್ಷ.